ಇಲ್ಲಿ ಎದುರುಗಡೆ ನನ್ನೆದುರುಗಡೆ ಕುಳಿತಂಥವ್ರು ಕಲ್ತಂಥವ್ರು ಹಾಡ್ತಾರೆ. ತಾವು ಆ ಜಾಗದಲ್ಲಿ ತಾವಿರೋ ಜಾಗದಲ್ಲೇ ಅದನ್ನು ಹಾಡಿ, ಹಾಡು ಬರಲಿಲ್ಲ ಕಲ್ತಿಲ್ಲ ಅಂದರೆ ಕಲಿಯೋ ಪ್ರಯತ್ನ ಮಾಡಿ. ಬಾಯಿ ಅದಕ್ಕೆ ಹಾಕಿದರೆ ನುಗ್ಗೋಕ್ಕೆ ಏನು ಬರುತ್ತೆ ಏನು ಬರಲ್ಲ, ಏನು ಕಲ್ತಿದ್ದೀವಿ ಏನು ಕಲ್ತಿಲ್ಲ ಅಂತ ನೋಡ್ಕೊಳಕ್ಕೆ ಅವಕಾಶ ಆಗತ್ತೆ. ಹಾಗಾಗಿ ದಯಮಾಡಿ ಆ ಸ್ಪೀಡಲ್ಲಿ ಪರ್ಫಾರ್ಮಿಂಗ್ ಸ್ಪೀಡ್ ಇದನ್ನು ನಾವು ಕಾರ್ಯಕ್ರಮ ಮಾಡಬೇಕು. ಬೆಂಗಳೂರಿನಲ್ಲೂ ಕಾರ್ಯಕ್ರಮ ಮಾಡಬೇಕು, ಶಿವಮೊಗ್ಗದಲ್ಲೂ ಕಾರ್ಯಕ್ರಮ ಆಗತ್ತೆ. ಅದರಲ್ಲಿ ಭಾಗವಹಿಸುವಂಥವರಿಗೆ ಆ ಯಾವ ಟೆಂಪೋ ಇರಬೇಕು ಸ್ಟೇಜಲ್ಲಿ ಹಾಡ್ಬೇಕಾದ್ರೆ ಆ ಟೆಂಪೋದಲ್ಲೇ ಈಗ ಪ್ರಾಕ್ಟೀಸಲ್ಲಿ ಒಪ್ಪಿಸ್ತಾರೆ. ಅದನ್ನು ನಾವು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ಟ್ರ್ಯಾಕ್ ಇಟ್ಕೊಂಡು, ಟ್ರ್ಯಾಕ್ ಇದೆ ಅದಕ್ಕೆ ನಾವು CD ಮಾಡಿರೋದನ್ನು ಕ್ಯಾಸೆಟ್ CD ಮಾಡಿದ ಇದರಿಂದ ಅದರದ್ದೊಂದು ಟ್ರ್ಯಾಕ್ ಇದೆ ವಾದ್ಯಗಳ ಜೊತೆಗೆ ಹಾಡೋದು. ಆ ಟ್ರ್ಯಾಕ್ ಹಾಕಿ ಅದ್ರ ಜೊತೆ ಹಾಡುವಂತಹ ಪ್ರೋಗ್ರಾಮ್ ಆಗೋದ್ರಿಂದ ಅವತ್ತು ನಮಗೆ ಅದೇ ಸ್ಪೀಡಲ್ಲಿ ನಮಗಿದ್ರೆ ಮಾತ್ರ ಟ್ರ್ಯಾಕ್ ಜೊತೆ ಕರೆಕ್ಟಾಗಿ ಮಿಕ್ಸ್ ಆಗುತ್ತೆ, ಸಿಂಕ್ರನೈಸ್ ಆಗುತ್ತೆ. ಆದ್ರಿಂದ ಆ ಹಾಡನ್ನ ಕರೆಕ್ಟಾಗಿ ಕಲಿಯೋ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾಕೆಂದರೆ ಹಾಡಿನ ಸ್ಪೀಡನ್ನು ಒರಿಜಿನಲ್ ರೆಕಾರ್ಡ್ ಆಗಿದ್ದನ್ನು ಅಪ್ಲೋಡ್ ಮಾಡ್ತಾನೆ ಇದ್ದಾರೆ. ಎಲ್ಲ ಹಾಡುಗಳು ರೆಕಾರ್ಡ್ ಆಗುತ್ತೆ, ಆ ಪಾಠ ಆಗಿದ್ದೆಲ್ಲವೂ ಅಪ್ಲೋಡ್ ಆಗ್ತಾ ಇದೆ, ವಾದ್ಯ ಜೊತೆ ಇದೆ. ಆ ವಾದ್ಯ ಜೊತೆ ಇರೋದ್ರಲ್ಲಿ ಬೇಕಾದ್ರೆ ನೀವು ವಾದ್ಯನೂ ಹೇಗೆ ಮಧ್ಯ ಮಧ್ಯೆ ಏನು ಮ್ಯೂಸಿಕ್ ಕೊಟ್ಟಿದೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಮನಸ್ಸಿಟ್ರೆ ಆ ಮ್ಯೂಸಿಕ್ ಯಾವಾಗ ಮುಗಿಯುತ್ತೆ, ನಂತರ ಯಾವಾಗ ಚರಣ ತಕ್ಕೊಳ್ಳೋದು ಅನ್ನೋದು ನಮಗೆ ಬರುತ್ತೆ. ಯಾವ್ಯಾವ್ದನ್ನ ಎಷ್ಟೆಷ್ಟು ಸಾರಿ ಹಾಡಿದ್ದಾರೆ, ಯಾವ್ಯಾವ್ದನ್ನ ಕೋರಸ್ಸಲ್ಲಿ ಹಾಡಿದ್ದಾರೆ, ಅದನ್ನೆಲ್ಲದನ್ನು ಸ್ವಲ್ಪ ನೋಡ್ಕೊಳ್ಳಿ. ಕೆಲವು ಟ್ರ್ಯಾಕಲ್ಲಿ ನಾವು ಕೊಡಿಸೋದ್ರಲ್ಲಿ ಕೋರಸ್ಸು ಅದ್ರ ಜೊತೆಗೆ ಇದ್ಬಿಟ್ಟಿರುತ್ತೆ. ಹಾಗಾಗಿ ಇದರಿಂದ ಯಾರೋ ಒಬ್ಬರು ಎಲ್ಲೇ ಹೋದರೂ ಆ ಟ್ರ್ಯಾಕ್ ಹಾಕ್ಕೊಂಡು ತಾವು ಹಾಡ್ಬೋದು, ತಮ್ಮ ಜೊತೆ ಇರೋ ಕೋರಸ್ಸನ್ನು ನ್ಯಾಚುರಲ್ ಆಗಿ ಮ್ಯೂಸಿಕ್ ಜೊತೆಗೆ ಬರ್ತಾ ಇರುತ್ತೆ. ಈಗ ನಿನ್ನೆ ಹೇಳ್ಕೊಟ್ಟಂತಹ ಅರ್ಚನೆಯ ನಿನಗೆ ಗುರು ದಕ್ಷಿಣೆ ಸಾಯಿ ಅದನ್ನ ಹಾಡ್ತಾರೆ, ಹಾಡಿ.
ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ. ಬಂದಿರುವೆ ನಿನ್ನ ಬಳಿ ತನುವೆಂಬ ಗಾಡಿಯಲ್ಲಿ, ತುಂಬಿ ಮನ ಬುದ್ಧಿಗಳ ಭಾವನೆಯ ಪಾತ್ರೆಯಲ್ಲಿ. ತಂದಿರುವೆ ಅರ್ಚನೆಗೆ ಬಹುತರದ ಸಾಮಗ್ರಿ, ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಕಟ್ಟಿರುವೆ ನಿನಗಾಗಿ ಭಕ್ತಿಯ ಮಂಟಪವ, ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ.
ಇರುವೆ ನಿನಗಾಗಿ ಭಕ್ತಿಯ ಮಂಟಪವ, ಶ್ರದ್ಧೆ ತಿತಿಕ್ಷಗಳೇ ಬಾಳೆ ಮಾವಿನ ತೋರಣ. ನಿಲ್ಲಿಸಿರುವೆ ಮೋತಿಯ ಹೃದಯ ಕಮಲದಲ್ಲಿ, ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ನಿಂತಿರುವೆ ನಿನ್ನ ಉಪದೇಶ ಸಾರದಲ್ಲಿ, ಆನಂದ ಬಾಷ್ಪವೇ ನಿನಗಭಿಷೇಕದ ಗಂಗೆ. ನಿಂತಿರುವೆ ನಿನ್ನ ಉಪದೇಶ ಸಾರದಲ್ಲಿ, ಆನಂದ ಬಾಷ್ಪವೇ ನಿನಗಭಿಷೇಕದ ಗಂಗೆ. ಸಾಧನೆಯೇ ಆರಾಧನೆಯ ದಿವ್ಯ ಮಂತ್ರವು, ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಜಗದ್ಗುರು ನೀನು ಜಗಕ್ಕೆ ಸಿರಿವಂತ, ಮುಮುಕ್ಷತೆಯೊಡೆ ಅರ್ಪಿಸುವೆ ಈ ಅರ್ಚನೆಯ. ಜಗದ್ಗುರು ನೀನು ಜಗಕ್ಕೆ ಸಿರಿವಂತ, ಮುಮುಕ್ಷತೆಯೊಡೆ ಅರ್ಪಿಸುವೆ ಈ ಅರ್ಚನೆಯ. ಕಾಳಿದಾಸ ಪ್ರಿಯ ಸ್ವೀಕರಿಸಿ ಸಲಹು ಸ್ವಾಮಿ, ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ. ಅರ್ಚನೆಯೇ ನಿನಗೆ ಗುರು ದಕ್ಷಿಣೆ ಸಾಯಿ, ನಿನ್ನನುಗ್ರಹವೇ ನನ್ನ ಸಂರಕ್ಷಣೆ.
ನಾಲ್ಕನೇ ಹಾಡು ಸಿ ಪಿಚ್ಚಲ್ಲಿದೆ. ಇದರಲ್ಲಿ ಸಾಮಾನ್ಯ ನಾನೀಗ ಹೇಳ್ಕೊಡ್ತಾ ಇರ್ತಕ್ಕಂತಹ ಹಾಡುಗಳಲ್ಲೆಲ್ಲ ಹೆಚ್ಚು ಸಂಗೀತದ ಕೆಲಸಗಳು, ಸ್ವಲ್ಪ ಸಂಗೀತ ಕಲ್ತವ್ರು ಮಾತ್ರ ಹಾಡ್ಲಿಕ್ಕೆ ಆಗೋದು ಅನ್ನೋದಕ್ಕೆ ಇಲ್ಲದೆ ಎಲ್ಲರೂ ಹಾಡೋಕ್ ಬೇಕಾಗೋ ರೀತಿಯಲ್ಲಿ ಹಾಡುಗಳನ್ನೇ ನಾನು ಸುಮಾರು ಡಾಕ್ಟರ್ ಭಾಸ್ಕರರು ನೂರಾರು ರಚನೆಗಳು ಮಾಡಿದ್ದಾರೆ. ಅದರ ಒಂದು 70 ರಚನೆಗಳನ್ನು ನಾವು ರಾಗ ಸಂಯೋಜನೆ ಮಾಡಿದ್ದೇವೆ. ಅದರಲ್ಲಿ ಯಾವುದು ಸುಲಲಿತವಾಗಿ ಎಲ್ಲರೂ ಗ್ರಹಿಸ್ಬೋದು ಅನ್ನೋದನ್ನ ಈಗ ಈ ಶಿಬಿರದಲ್ಲಿ ಬಳಸ್ಕೊಳ್ತಾ ಇದ್ದೇವೆ. ಜೊತೆಯಲ್ಲಿ ಕೆಲವೊಂದು ತುಂಬಾ ಸಮಾಧಾನವಾಗಿ ಭಾವಪರವಶವಾಗಿ ಹಾಡುವ ಹಾಡುಗಳನ್ನು ಮುಂದೆ ನಾವು ಹೇಳ್ಕೊಡೋರಿದ್ದೇವೆ. ಹಾಗೆ ಇದರಿಂದ ನಿಮಗೆ ನಮ್ಮ ಪಾಠಕ್ರಮ, ಆಮೇಲೆ ಇದು ಹಾಡುವಂತಹ ರೀತಿ ಇದೆಲ್ಲವೂ ನಿಮಗೆ ಬಂದ್ಬಿಟ್ರೆ ಆ ಹಾಡನ್ನು ಅದಕ್ಕೆ ಸರಿಯಾಗಿ ಹಾಡುವ ಶಕ್ತಿ ತಮಗೆ ಬರುತ್ತೆ. ಆದ್ರಿಂದ ಎಲ್ಲ ಹಾಡನ್ನು ಇದೊಂಥರ ನಿತ್ಯ ಮನೆಯಲ್ಲಿ ಸ್ವಾಮಿಯ ಸಂಕೀರ್ತನೆಗೆ ಒಂದು ಅವಕಾಶ ಸಿಕ್ಕಿದೆ ಅಂತ ತಿಳ್ಕೊಂಡು ಎಲ್ಲರೂ ದಿನ ಅದನ್ನ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಈಗ ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ, ನೀ ಪ್ರಭು ನಾನು ದಾಸ ನೀ ಸರ್ವಸ್ವಾಮಿ ಅಂತಕ್ಕಂತಹ ಒಂದು ರಚನೆಯನ್ನ ಹೇಳ್ಕೊಡ್ತಾ ಇದ್ದೇವೆ. ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ, ನೀ ಪ್ರಭು ನಾನು ದಾಸ ನೀ ಸರ್ವಸ್ವಾಮಿ. ನಾನು ದಾಸ ನಾನು ದಾಸ
ನಾನು ದಾಸ ನಾನು ದಾಸ ನಾನು ದಾಸ ನಾನು ದಾಸ ನಾನು ದಾಸ ನಾನು ದಾಸ
ನಾನು ದಾಸ ಸಾಯಿ,
ನಾನು ದಾಸ ಸಾಯಿ, ನಾನು ದಾಸ ಸಾಯಿ, ನಾನು ದಾಸ ಸಾಯಿ.
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ,
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ, ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ, ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ.
ನೀ ಪ್ರಭು
ನೀ ಪ್ರಭು
ನಾನು ದಾಸ,
ನಾನು ದಾಸ,
ನೀ ಪ್ರಭು ನಾನು ದಾಸ,
ನೀ ಪ್ರಭು ನಾನು ದಾಸ,
ನೀ ಸರ್ವ
ನೀ ಸರ್ವ
ಸ್ವಾಮಿ,
ಸ್ವಾಮಿ,
ನೀ ಸರ್ವ ಸ್ವಾಮಿ,
ನೀ ಸರ್ವ
ಸ್ವಾಮಿ, ನೀ ಪ್ರಭು ನಾನು ದಾಸ,
ನೀ ಪ್ರಭು ನಾನು ದಾಸ, ನೀ ಪ್ರಭು ನಾನು ದಾಸ, ನೀ ಪ್ರಭು ನಾನು ದಾಸ,
ನೀ ಸರ್ವ ಸ್ವಾಮಿ,
ನೀ ಸರ್ವ
ಸ್ವಾಮಿ, ನೀ ಸರ್ವ ಸ್ವಾಮಿ,
ನೀ ಸರ್ವ ಸ್ವಾಮಿ.
ನಾನು ದಾಸ ನಾನು ದಾಸ ನಾನು ದಾಸ ಸ್ವಾಮಿ,
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ,
ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ,
ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ,
ನೀ ಪ್ರಭು ನಾನು ದಾಸ ನೀ ಸರ್ವ
ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ.
ನಾನು ದಾಸ ನಾನು ದಾಸ ನಾನು ದಾಸ ಸ್ವಾಮಿ.
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ.
ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ.
ನೀ ಪ್ರಭು ನಾನು ದಾಸ ನೀ
ನೀ ಸರ್ವ ಸ್ವಾಮಿ. ಇದನ್ನು ಮೂರು ಸಾರಿ ಹಾಡಿ.
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ. ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ. ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ. ನೀ ಪ್ರಭು ನಾನು ದಾಸ ನೀ ಸರ್ವ ಸ್ವಾಮಿ. ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ.
ನೀ ಪ್ರಭು ನಾನು ದಾಸ
ನೀ ಸರ್ವ ಸ್ವಾಮಿ.
ನಿಲ್ಲಿಸ್ಬೇಕಾದ್ರೆ ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ.
ನಾನು ದಾಸ ನಾನು ದಾಸ
ನಾನು ದಾಸ ನಾನು ದಾಸ ಸೂಕ್ಷ್ಮ.
ನಾನು ದಾಸ ನಾನು ದಾಸ ನಾನು ದಾಸ ಸಾಯಿ.
ಈ ರೀತಿ ಬರಬೇಕು. ಮುಂದೆ ಒಂದನೇ ಚರಣ. ಮೋಹದಿಂದ ಜನಿತವಾದ, ಮೋಹದಿಂದ ಜನಿತವಾದ,
ಮೋಹದಿಂದ ಜನಿತವಾದ, ಮೋಹದಿಂದ ಜನಿತವಾದ
ರಾಗದ್ವೇಷ ತಾಳಿ, ರಾಗದ್ವೇಷ ತಾಳಿ,
ರಾಗದ್ವೇಷ ತಾಳಿ, ರಾಗದ್ವೇಷ ತಾಳಿ.
ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ,
ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ. ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ. ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ.
ಕಷ್ಟ ಸುಖದ ತೆರೆಗೆ ಸಿಲುಕಿ,
ಕಷ್ಟ ಸುಖದ ತೆರೆಗೆ
ಕಷ್ಟ ಸುಖದ ತೆರೆಗೆ ಸಿಲುಕಿ,
ಕಷ್ಟ ಸುಖದ ತೆರೆಗೆ ಸಿಲುಕಿ
ನಾ ಮುಳುಗಿ ತೇಲಿ,
ನಾ ಮುಳುಗಿ ತೇಲಿ, ನಾ ಮುಳುಗಿ ತೇಲಿ, ನಾ ಮುಳುಗಿ ತೇಲಿ.
ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ,
ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ.
ಮೋಹದಿಂದ ಜನಿತವಾದ ರಾಗ ದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ.
ಮೋಹದಿಂದ ಜನಿತವಾದ ರಾಗ ದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ. ಮೋಹದಿಂದ ಜನಿತವಾದ ರಾಗ ದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ. ಮೋಹದಿಂದ ಜನಿತವಾದ ರಾಗ ದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿ ತೇಲಿ.
ಮಂತ್ರಹೀನ ಕ್ರಿಯಾಹೀನ,
ಮಂತ್ರಹೀನ ಕ್ರಿಯಾಹೀನ, ಮಂತ್ರಹೀನ ಕ್ರಿಯಾಹೀನ,
ನನಗೆ ಇಲ್ಲ ಶಕ್ತಿ,
ನನಗೆ ಇಲ್ಲ ಶಕ್ತಿ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ,
ಮಂತ್ರಹೀನ ಕ್ರಿಯಾಹೀನ
ನನಗೆ ಇಲ್ಲ, ನನಗೆ ಇಲ್ಲ ಶಕ್ತಿ,
ನನಗೆ ಇಲ್ಲ ಶಕ್ತಿ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ,
ಮಂತ್ರಹೀನ ಕ್ರಿಯಾಹೀನ
ನನಗೆ ಇಲ್ಲ ಶಕ್ತಿ. ಮುದದಿ ಸ್ಮರಣೆ,
ಮುದದಿ ಸ್ಮರಣೆ
ಮಾಡುವೆನು,
ಮಾಡುವೆನು,
ಮುದದಿ ಸ್ಮರಣೆ ಮಾಡುವೆನು,
ಮುದದಿ ಸ್ಮರಣೆ ಮಾಡುವೆನು.
ಕರುಣಿಸೋ ಕರುಣಿಸೋ ಮುಕ್ತಿ,
ಕರುಣಿಸೋ ಮುಕ್ತಿ,
ಕರುಣಿಸೋ ಮುಕ್ತಿ,
ಕರುಣಿಸೋ ಮುಕ್ತಿ.
ಮುದದಿ ಸ್ಮರಣೆ ಮಾಡುವೆನು, ಕರುಣಿಸೋ ಮುಕ್ತಿ,
ಮುದದಿ ಸ್ಮರಣೆ ಮಾಡುವೆನು, ಕರುಣಿಸೋ ಮುಕ್ತಿ,
ಕರುಣಿಸೋ ಮುಕ್ತಿ,
ಕರುಣಿಸೋ ಮುಕ್ತಿ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ, ಮುದದಿ ಸ್ಮರಣೆ ಮಾಡುವೆನು, ಕರುಣಿಸೋ ಮುಕ್ತಿ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ, ಮುದದಿ ಸ್ಮರಣೆ ಮಾಡುವೆನು, ಕರುಣಿಸೋ ಮುಕ್ತಿ.
ಮಂತ್ರಹೀನ
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ, ಮುದದಿ ಸ್ಮರಣೆ ಮಾಡುವೆನು, ಕರುಣಿಸೋ ಮುಕ್ತಿ.
ಇನ್ನೊಮ್ಮೆ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ,
ಮುದದಿ ಸ್ಮರಣೆ ಮಾಡುವೆನು ಕರುಣಿಸೋ ಮುಕ್ತಿ.
ಮುಕ್ತಿ.
ನಿನಗೆ ಮತ್ತೆ ಪಲ್ಲವಿ ಹೋಗ್ತಾರೆ. ಮುದದಿ ಸ್ಮರಣೆ ಮಾಡುವೆನು ಕರುಣಿಸೋ ಮುಕ್ತಿ,
ಮುದದಿ ಸ್ಮರಣೆ ಮಾಡುವೆನು
ಕರುಣಿಸೋ ಮುಕ್ತಿ. ಏನ್ ಬರ್ತದೋ? ಕರುಣಿಸೋ
ಮುಕ್ತಿ.
ಮುಕ್ತಿ,
ಮುಕ್ತಿ,
ಮುಕ್ತಿ.
ಮುಕ್ತಿ.
ಸರಿ. ಮುದದಿ
ಮುದದಿ ಸ್ಮರಣೆ ಮಾಡುವೆನು ಕರುಣಿಸೋ ಮುಕ್ತಿ.
ನಾನು ದಾಸ
ನಾನು ದಾಸ ನಾನು ದಾಸ ಸಾಯಿ,
ನೀ ಪ್ರಭು ನಾನು ದಾಸ ಸರ್ವ ಸ್ವಾಮಿ, ನಾನು ದಾಸ
ನೀ ನಾನು ದಾಸ ನಾನು ದಾಸ ಸಾಯಿ.
ಮೋಹದಿಂದ ಜನಿತವಾದ ಹೇಳಿ.
ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿದ್ದೇನೆ. ಮೋಹದಿಂದ ಜನಿತವಾದ ರಾಗದ್ವೇಷ ತಾಳಿ, ಕಷ್ಟ ಸುಖದ ತೆರೆಗೆ ಸಿಲುಕಿ ನಾ ಮುಳುಗಿದ್ದೇನೆ.
ಮಂತ್ರಹೀನ ಕ್ರಿಯಾಹೀನ ನನಗೆ ಇಲ್ಲ ಶಕ್ತಿ, ಮುದದಿ ಸ್ಮರಣೆ ಮಾಡುವೆನು ಕರುಣಿಸೋ ಮುಕ್ತಿ. ಮಂತ್ರಹೀನ
ಕ್ರಿಯಾಹೀನ ನನಗೆ ಎಲ್ಲ ಶಕ್ತಿ,
ಮುದದಿ ಸ್ಮರಣೆ ಮಾಡುವೆನು ಕರುಣಿಸೋ ಮುಕ್ತಿ. ನಾನು
ದಾಸ ನಾನು ದಾಸ ನಾನು ದಾಸ ಸಾಯಿ,
ನೀ ಪ್ರಭು ನಾನು ದಾಸ ಸರ್ವ ಸ್ವಾಮಿ,
ನೀ ನಾನು ದಾಸ ನಾನು ದಾಸ
ನಾನು ದಾಸ ಸಾಯಿ. ನಾಳೆ ಇದು ಮುಗಿಯುತ್ತೆ. ಪ್ರತಿ ಹಾಡು ಸ್ವಾಮಿ ಭಜನ್ಸ್ ಹೇಗೆ ಒಂದೊಂದು ಬೇರೆ ಬೇರೆ ಪಿಕ್ಚರ್ ಇರುತ್ತೋ, ನಾವು ಇಲ್ಲಿ ಹಾಡಿರ್ತಕ್ಕಂಥ ಒಂದೊಂದು ಹಾಡುಗಳು ಒಂದೊಂದು ಶ್ರುತಿಯಲ್ಲಿದೆ. ಹಾಗಾಗಿದ್ರಿಂದ ಕೆಲವುದು ತಮಗೆ ಹಾಡ್ಲಿಕ್ಕೆ ಕಷ್ಟ ಆಗ್ತದೆ. ಸಾಮಾನ್ಯವಾಗಿ ಸ್ವಾಮಿಯ ಭಜನೆ ಪರಂಪರೆಯಲ್ಲಿ ಒಳಪಟ್ಟಂಥವ್ರಿಗೆ ಯಾವುದೂ ಕಷ್ಟ ಇಲ್ಲ. ಯಾಕೆಂದ್ರೆ ಅವರಿಗೆ ತುಂಬಾ ಬೇರೆ ಬೇರೆ ಹೈ ಪಿಚ್ಚಲ್ಲೆಲ್ಲ ಭಜನೆ ಹಾಡಿ ಅಭ್ಯಾಸ ಇರುತ್ತೆ. ಯಾರು ಸತ್ಯಸಾಯಿ ಭಜನ ಪರಂಪರೆಗೆ ತಮ್ಮನ್ನು ಒಡ್ಡಿಸ್ಕೊಂಡಿಲ್ಲ, ಅವರಿಗೆ ಪ್ರಾಕ್ಟೀಸೇ ಇಲ್ಲ, ಅವರಿಗೆ ಸ್ವಲ್ಪ ಮಟ್ಟಿಗೆ ಇದು ಕಷ್ಟ ಆಗ್ತದೆ. ಆದ್ರೂ ಬಿಡದೆ ಹಾಡಿ. ಯಾಕೆ ಕಾರಣ ಅಂದ್ರೆ ಟ್ರ್ಯಾಕು ನಮಗ್ ಬೇಕಾದ ಪಿಚ್ಚಿಗೆ ತಂದಿಟ್ಕೊಳಕ್ಕಾಗಲ್ಲ. ಯಾವ ಒರಿಜಿನಲ್ ಏನ್ ಟ್ರ್ಯಾಕ್ ಇದೆಯೋ ಆ ಟ್ರ್ಯಾಕ್ ಪಿಚ್ಚಿಗೆ ನಾವು ಆ ಹಾಡನ್ನು ಹಾಡ್ಬೇಕು. ಅವಾಗ ನಮಗೆ ತಾರಸ್ಥಾಯಿಗೆ ಸ್ವಲ್ಪ ಹಾಡ್ಲಿಕ್ಕೆ ಕಷ್ಟ ಆದ್ರೂ ಶ್ರುತಿ ತಪ್ಪಬಹುದು. ಅದಕ್ಕೆ ಆದಷ್ಟು ಪ್ರಯತ್ನ ಪಡಿ. ಕೊನೆ ಪಕ್ಷ ಆವಾಗ ಆಗಿಲ್ಲ ಅಂದ್ರೆ ಅದನ್ನು ತಗ್ಗಲ್ಲಿ ಹಾಡುವ ಪ್ರಯತ್ನ ಮಾಡೋಣ. ಇವತ್ತು ಈಗ ಇನ್ನೊಂದು ಭಜನೆಯನ್ನು ಹೇಳ್ಕೊಡ್ತಾರೆ.
ಯಾವ ಪಿಕ್ಚರ್? ಎಷ್ಟು ಪಂಚಮನೇ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ದಶರಥ ನಂದನ ದಯಾಭಿರಾಮ.
ದಶರಥ
ನಂದನ ದಯಾಭಿರಾಮ. ದಶರಥ ನಂದನ ದಯಾಭಿರಾಮ.
ದಶರಥ ನಂದನ ದಯಾಭಿರಾಮ.
ದಾನವ ಭಂಜನ ಕೋದಂಡ ರಾಮ.
ದಾನವ ಭಂಜನ ಕೋದಂಡ ರಾಮ.
ದಾನವ ಭಂಜನ ಕೋದಂಡ ರಾಮ.
ದಾನವ ಭಂಜನ ಕೋದಂಡ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ
Rama. Shri Ramachandra Jaya Ramachandra.
Shri Ramachandra Jaya Ramachandra.
Shri Ramachandra Jaya Ramachandra.
Shri Ramachandra Jaya Ramachandra.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ದಶರಥ ನಂದನ ದಯಾಭಿರಾಮ.
ದಶರಥ ನಂದನ ದಯಾಭಿರಾಮ.
ದಶರಥ ನಂದನ ದಯಾಭಿರಾಮ.
ದಶರಥ ನಂದನ ದಯಾಭಿರಾಮ.
ದಾನವ ಮರ್ದನ ಕೋದಂಡ ರಾಮ.
ದಾನವ ಮರ್ದನ ಕೋದಂಡ ರಾಮ.
ದಾನವ ಮರ್ದನ ಕೋದಂಡ ರಾಮ.
ದಾನವ ಮರ್ದನ ಕೋದಂಡ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ಕಲ್ಯಾಣ ರಾಮ ಕಮನೀಯ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ.
ರಘುವೀರ ರಣಧೀರ ರಘುಕುಲ ರಾಮ. ಶ್ರೀರಾಮಚಂದ್ರ ಜಯ ರಾಮಚಂದ್ರ.
ಎಲ್ಲರಿಗೂ ಶುಭವಾಗಲಿ. ಸಾಯಿರಾಮ್.